ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Kannadathi Shilpa YouTube channel. So ಇವತ್ತಿನ ಈ ತರಗತಿ ಮೋಸ್ಟ್ ಇಂಪಾರ್ಟೆಂಟ್ ತರಗತಿ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ತರಗತಿಯಲ್ಲಿ TETಗೆ ಸಂಬಂಧಪಟ್ಟಂತೆ ಅಂದರೆ ಪೇಪರ್ 1ನಲ್ಲಿ ಕೇಳುವಂತಹ ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳನ್ನು ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಖಂಡಿತ ಈ ಒಂದು ತರಗತಿ ಮುಂದೆ ಬರುವಂತಹ TET ಪರೀಕ್ಷೆಗೆ ಖಂಡಿತ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡ್ತಾ ಹೋಗಿ. ಇಂದಿನ ಈ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ: ಪರಿಸರ ವಿಜ್ಞಾನ ಎಂಬುದರಲ್ಲಿ ಯಾವ ಅಂಶಗಳು ಸೇರಿವೆ? ಸೊ ಆಯ್ಕೆಗಳನ್ನ ನೋಡೋದಾದ್ರೆ ಭೌತಶಾಸ್ತ್ರ, ಜೀವಶಾಸ್ತ್ರ, ರಸಾಯನಶಾಸ್ತ್ರ, ಮೇಲಿನ ಎಲ್ಲವೂ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ, ಮೇಲಿನ ಎಲ್ಲವೂ. ಸೊ ಪರಿಸರ ವಿಜ್ಞಾನ ಎಂಬುದರಲ್ಲಿ ಯಾವ ಅಂಶಗಳು ಸೇರಿವೆ ಅಂದ್ರೆ ಭೌತಶಾಸ್ತ್ರ ಆಗಿರ್ಬೋದು, ಹಾಗೂ ಜೀವಶಾಸ್ತ್ರ ಆಗಿರ್ಬೋದು, ಹಾಗೂ ರಸಾಯನಶಾಸ್ತ್ರವಾಗಿರ್ಬೋದು. ಸೊ ಈ ಮೂರು ವಿಭಾಗಗಳನ್ನ ಒಳಗೊಂಡಿರುವುದೇ ಪರಿಸರ ವಿಜ್ಞಾನ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಯಾವ ಗಾಳಿಯ ಅಂಶವು ಶ್ವಾಸೋಚ್ಛ್ವಾಸಕ್ಕೆ ಮುಖ್ಯ? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ನೈಟ್ರೋಜನ್, ಆಮ್ಲಜನಕ, ಕಾರ್ಬನ್ ಡೈಆಕ್ಸೈಡ್ ಹಾಗೂ ಹೈಡ್ರೋಜನ್. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಮ್ಲಜನಕ. ಯಾವ ಗಾಳಿಯ ಅಂಶವು ಶ್ವಾಸ ಉಚ್ಛ್ವಾಸಕ್ಕೆ ಮುಖ್ಯವಾಗಿದೆ ಅಂದ್ರೆ ಆಮ್ಲಜನಕ. ಮೂರನೇ ಪ್ರಶ್ನೆ, ನೈಸರ್ಗಿಕ ಸಂಪತ್ತುಗಳಲ್ಲಿ ಯಾವುದು ನವೀಕರಿಸಬಹುದಾದದ್ದು? ನೈಸರ್ಗಿಕ ಸಂಪತ್ತುಗಳಲ್ಲಿ ಯಾವುದು ನವೀಕರಿಸಬಹುದಾದದ್ದು? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಸೌರಶಕ್ತಿ, ಕಲ್ಲಿದ್ದಲು, ಪೆಟ್ರೋಲ್ ಹಾಗೂ ಡೀಸೆಲ್. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಸೌರಶಕ್ತಿ. ಸೊ ನೈಸರ್ಗಿಕ ಸಂಪತ್ತುಗಳಲ್ಲಿ ಯಾವುದು ನವೀಕರಿಸಬಹುದಾದದ್ದು ಅಂದ್ರೆ ಸೌರಶಕ್ತಿ, ಇದು ನವೀಕರಿಸಬಹುದಾದದ್ದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಓಜೋನ್ ಪದರವು ಯಾವ ವಾಯುವಿನ ಹಾನಿಯಿಂದ ಕಡಿಮೆಯಾಗುತ್ತಿದೆ? ಸೊ ಓಜೋನ್ ಪದರು ಏನಿದೆ ಅಲ್ಲ, ಅದು ಯಾವ ವಾಯುವಿನ ಹಾನಿಯಿಂದ ಕಡಿಮೆಯಾಗುತ್ತಿದೆ? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಕಾರ್ಬನ್ ಡೈಆಕ್ಸೈಡ್, ಮೀಥೇನ್, ಕ್ಲೋರೋಫ್ಲೋರೋಕಾರ್ಬನ್, ಆಮ್ಲಜನಕ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ, ಕ್ಲೋರೋಫ್ಲೋರೋಕಾರ್ಬನ್. ಸೊ ಈ ಓಜೋನ್ ಪದರು ಯಾವ ಒಂದು ವಾಯುವಿನ ಹಾನಿಯಿಂದ ಹಾಳಾಗ್ತಿದೆ ಅಂದ್ರೆ ಕ್ಲೋರೋಫ್ಲೋರೋ ಕಾರ್ಬನ್ ಇಂದ ಓಜೋನ್ ಪದರವು ಹಾಳಾಗುತ್ತಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಭೂಮಿ ಮೇಲೆ ಜಲಚಕ್ರದ ಪ್ರಕ್ರಿಯೆಯ ಮುಖ್ಯ ಹಂತ ಯಾವುದು? ಭೂಮಿ ಮೇಲೆ ಜಲಚಕ್ರದ ಪ್ರಕ್ರಿಯೆಯ ಮುಖ್ಯ ಹಂತ ಯಾವುದು? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಅವಶೋಷಣ, ಕಂದಕೀಕರಣ, ಮಳೆಯಾಗುವುದು, ಮೇಲಿನ ಎಲ್ಲವೂ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸೊ ಭೂಮಿ ಮೇಲೆ ಜಲಚಕ್ರದ ಪ್ರಕ್ರಿಯೆಯ ಮುಖ್ಯ ಹಂತ ಯಾವುದು ಅಂದ್ರೆ ಮೇಲಿನ ಎಲ್ಲವೂ, ಅಂದ್ರೆ ಅವಶೋಷಣ, ಕಂದಕೀಕರಣ, ಮಳೆಯಾಗುವುದು ಇವೆಲ್ಲವೂ ಭೂಮಿ ಮೇಲೆ ಜಲಚಕ್ರದ ಪ್ರಕ್ರಿಯೆಗೆ ಮುಖ್ಯವಾದ ಹಂತಗಳಾಗಿವೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಪರಿಸರ ಸಂರಕ್ಷಣೆಗೆ ಯಾವ ಕ್ರಮಗಳು ಸಹಾಯಕ? ಪರಿಸರ ಸಂರಕ್ಷಣೆಗೆ ಯಾವ ಕ್ರಮಗಳು ಸಹಾಯಕವಾಗಿವೆ? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಮರ ನೆಡುವುದು, ನೀರನ್ನು ಉಳಿಸುವುದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದು, ಮೇಲಿನ ಎಲ್ಲವೂ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸೊ ಪರಿಸರ ಸಂರಕ್ಷಣೆಗೆ ಯಾವ ಕ್ರಮಗಳು ಸಹಾಯಕವಾಗಿವೆ ಅಂದ್ರೆ ಮರ ನೆಡುವುದಾಗಿರ್ಬೋದು, ನೀರನ್ನ ಉಳಿಸುವುದಾಗಿರ್ಬೋದು, ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡುವುದಾಗಿರ್ಬೋದು. ಸೊ ಇವೆಲ್ಲವೂ ಪರಿಸರ ಸಂರಕ್ಷಣೆಗೆ ಸೂಕ್ತವಾದ ಕ್ರಮಗಳಾಗಿವೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಪ್ಲಾಸ್ಟಿಕ್ ಒಂದು ಡ್ಯಾಶ್. ಪ್ಲಾಸ್ಟಿಕ್ ಒಂದು ಡ್ಯಾಶ್. ಆಪ್ಷನ್ಗಳನ್ನ ನೋಡೋದಾದ್ರೆ ನಾಶವಾಗುವ ತ್ಯಾಜ್ಯ, ನಾಶವಾಗದ ತ್ಯಾಜ್ಯ, ನೈಸರ್ಗಿಕ ಸಂಪತ್ತು, ಬೇಸಿಗೆ ಕಾಲದ ಉತ್ಪನ್ನ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾಶವಾಗದ ತ್ಯಾಜ್ಯ. ಸೊ ಪ್ಲಾಸ್ಟಿಕ್ ಒಂದು ನಾಶವಾಗದ ತ್ಯಾಜ್ಯವಾಗಿದೆ, ಆದ್ದರಿಂದಲೇ ಪ್ಲಾಸ್ಟಿಕ್ ಬಳಕೆಯನ್ನ ಕಡಿಮೆ ಮಾಡಬೇಕು ಅನ್ನೋದು ಎಲ್ಲರ ಒಂದು ತಲೆಯಲ್ಲಿರ್ಬೇಕಾದಂತಹ ಅಂಶ. ಯಾಕೆಂದ್ರೆ ಇದು ನಾಶವಾಗದಂತಹ ಒಂದು ತ್ಯಾಜ್ಯವಾಗಿದೆ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವಾತಾವರಣ ಮಾಲಿನ್ಯಕ್ಕೆ ಪ್ರಮುಖ ಕಾರಣ ಯಾವುದು? ವಾತಾವರಣ ಮಾಲಿನ್ಯಕ್ಕೆ ಪ್ರಮುಖ ಕಾರಣ ಯಾವುದು? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಕಾರ್ಖಾನೆಗಳಿಂದ ಹೊರಡುವಂತಹ ಹೊಗೆ, ಮರ ನೆಡುವುದು, ಮಳೆ, ನದಿಗಳು. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಕಾರ್ಖಾನೆಗಳಿಂದ ಹೊರಡುವಂತಹ ಹೊಗೆ. ವಾತಾವರಣದ ಹಾನಿ ಉಂಟು ಮಾಡುವುದಕ್ಕೆ ಮುಖ್ಯವಾದ ಕಾರಣ ಯಾವುದು ಅಂದ್ರೆ ಕಾರ್ಖಾನೆಗಳಿಂದ ಹೊರಡುವಂತಹ ಹೊಗೆ ಮುಖ್ಯವಾದ ಕಾರಣವಾಗುತ್ತೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಭೂಮಿಯ ಮೇಲ್ಮೈಯು ಎಷ್ಟು ಪ್ರತಿಶತ ನೀರಿನಿಂದ ಕೂಡಿದೆ? ಭೂಮಿಯ ಮೇಲ್ಮೈ ಏನಿದೆ ಅಲ್ಲ, ಅದು ಎಷ್ಟು ಪ್ರತಿಶತ ನೀರಿನಿಂದ ಕೂಡಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಯ್ಕೆಗಳನ್ನ ನೋಡೋದಾದ್ರೆ 51%, 71%, 81%, 91%. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 71%. ಸೊ ಭೂಮಿಯ ಮೇಲ್ಮೈ ಎಷ್ಟು ಪ್ರತಿಶತ ನೀರಿನಿಂದ ಕೂಡಿದೆ ಅಂದ್ರೆ 71% ಭೂಮಿಯ ಮೇಲ್ಮೈಯು ನೀರಿನಿಂದ ಕೂಡಿದೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಜೀವ ವೈವಿಧ್ಯ ಎಂದರೆ ಏನು? ಜೀವ ವೈವಿಧ್ಯ ಎಂದರೆ ಏನು? ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಒಂದೇ ಪ್ರಕಾರದ ಸಸ್ಯ ಮತ್ತು ಪ್ರಾಣಿಗಳು, ಭಿನ್ನ ಭಿನ್ನ ಜಾತಿಗಳ ಸಸ್ಯ ಮತ್ತು ಪ್ರಾಣಿಗಳು, ಕೇವಲ ಪ್ರಾಣಿಗಳ ವೈವಿಧ್ಯ, ಕೇವಲ ಸಸ್ಯಗಳ ವೈವಿಧ್ಯ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ option B is right answer. So ಜೀವ ವೈವಿಧ್ಯತೆ ಎಂದರೆ ಏನು ಅಂದ್ರೆ ಭಿನ್ನ ಭಿನ್ನ ಜಾತಿಗಳ ಸಸ್ಯ ಮತ್ತು ಪ್ರಾಣಿಗಳ ಸಮೂಹಕ್ಕೆ ನಾವು ಜೀವ ವೈವಿಧ್ಯತೆ ಎಂದು ಕರೆಯಲಾಗುತ್ತದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಪರಿಸರ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಪ್ರಮುಖ 10 ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು. ಇದೇ ರೀತಿ ಇನ್ನೂ ಪರಿಸರಕ್ಕೆ ಸಂಬಂಧಿಸಿದಂತೆ ಹಲವಾರು ಪ್ರಶ್ನೆಗಳು ನಿಮಗೆ ಬೇಕಾಗಿತ್ತು ಅಂದ್ರೆ ನನಗೆ ಕಮೆಂಟ್ಗಳ ಮೂಲಕ ತಿಳಿಸಿ. ಇದರ ಮುಂದುವರೆದ ಭಾಗವನ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಸೊ ಈ ತರಗತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮೆದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಬಾಯ್ ಬಾಯ್ ಫ್ರೆಂಡ್ಸ್. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ನಗ್ತಾ ಇರಿ, ಹಾಗೆ ನಗಿಸ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟು ನನ್ನ ಮೇಲೆ ಯಾವಾಗ್ಲೂ ಹೀಗೆ ಇರುತ್ತಾ ಅಂತ, ನಿಮ್ಮ ಸಪೋರ್ಟು ನನ್ನ ಮೇಲೆ ಯಾವಾಗ್ಲೂ ಹೀಗೆ ಇರ್ತಾ, ನಿಮ್ಮ ಸಪೋರ್ಟು ನನ್ನ ಮೇಲೆ ಯಾವಾಗ್ಲೂ ಹೀಗೆ ಇರುತ್ತೆ ಎಂದು ಭಾವಿಸುತ್ತಾ ಇವತ್ತಿನ ಈ ತರಗತಿಗೆ ವಿರಾಮ ಹೇಳ್ತಾ ಇದ್ದೀನಿ. So bye bye friends.